ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಈ ಕತೆಗೆ ನೂರು ಲೈಕ್ಸ್ ಆದರೂ ದೊರೆಯುತ್ತದೆ ಎಂದು ಭಾವಿಸುತ್ತೇವೆ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಐದು. ಲೇಖಕರು ಕೈಸರ್ ಜಹಾ. ಮಮತಾ ಅವರು ಬಂದು ಗಾಯದ ಮೇಲೆ ಬರೆ ಎಂಬಂತೆ ಕೆಲವು ಕಠೋರ ಮಾತುಗಳನ್ನು ಸಿಟ್ಟಿನಿಂದ ಹೇಳಿ ಹೋಗುವರು. ಇಬ್ಬರ ಮಾತುಗಳಿಂದ ಬೇಸತ್ತ ಅನುಜ, ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ ಕೊಡುತ್ತಿದ್ದೀಯ ದೇವರೇ? ನನ್ನ ಗಂಡನ ಮದುವೆ ನನ್ನ ಗೆಳತಿಯ ಜೊತೆ ಮಾಡಿಸಿದ್ದು ತಪ್ಪಾಗಿ ಹೋಗಿತ್ತಾ? ಅಥವಾ ಅತ್ತೆಯ ಬಗ್ಗೆ ಯೋಚನೆ ಮಾಡಿದ್ದು ತಪ್ಪಾ? ನೋಡು, ನನ್ನ ಗೆಳತಿ ಹೇಗೆ ಹೇಳಿದಳು, ನಾನು ಬಂಜೆ ಅಂತೆ, ನನಗೆ ಯಾವತ್ತೂ ಮಕ್ಕಳು ಆಗಲ್ಲವಂತೆ. ನನ್ನ ಭಕ್ತಿಯಲ್ಲಿ ಏನು ಕಡಿಮೆ ಆಯಿತು ಹೇಳು? ಇಲ್ಲ ನಾನು ಯಾರ ಮನಸ್ಸನ್ನು ನೋಯಿಸಿದ್ದೀನಾ? ಅವಳು ಕೇಳುವುದರಲ್ಲಿ ತಪ್ಪಿಲ್ಲ. ಯಾವ ಹುಡುಗಿ ತಾನೇ ಮದುವೆಯಾಗಿ ಗಂಡ ಅವಳನ್ನು ಒಪ್ಪಿಕೊಳ್ಳಲಿಲ್ಲ ಎಂದರೆ ಸುಮ್ಮನೆ ಇರುತ್ತಾಳಾ? ಪ್ರಶಾಂತ್ ಅವಳನ್ನು ಒಪ್ಪಿಕೊಳ್ಳುತ್ತಿಲ್ಲ ಅಂದರೆ ಅದಕ್ಕೆ ನಾನೇ ಹೊಣೆ ಅಂತ ಹೇಗೆ ಹೇಳುತ್ತಾರೆ ಅವರೆಲ್ಲ? ಏನು ಮಾಡಲಿ ನಾನು? ಇದನ್ನೆಲ್ಲ ನನಗೆ ಸಹಿಸಿಕೊಳ್ಳಲು ಆಗಲ್ಲ. ಎಲ್ಲ ಬಿಟ್ಟು ಎಲ್ಲಿಯಾದರೂ ದೂರ ಹೋಗಿಬಿಡೋಣ ಎನಿಸುತ್ತೆ. ಆದರೆ ನಾನು ಹಾಗೆ ಮಾಡುವುದಿಲ್ಲ. ನನ್ನ ತಾಳ್ಮೆಯನ್ನು ನೀನು ಪರೀಕ್ಷೆ ಮಾಡುತ್ತಿದ್ದೀಯಾ ಅಂದರೆ ಮಾಡು, ನಾನು ಕಾಯುತ್ತೇನೆ ಎಂದು ದೇವರ ಫೋಟೋದ ಹತ್ತಿರ ನಿಂತು ಅಳುವಳು. ರಾತ್ರಿ ಊಟದ ನಂತರ ಪ್ರಶಾಂತ್ ಅನುಜಾಳ ಕೋಣೆಗೆ ಬಂದಾಗ, ನೋಡಿ ಪ್ರಶಾಂತ್, ಇಷ್ಟು ದಿನ ನೀವು ಸುಕನ್ಯಾಳಿಂದ ದೂರ ಇದ್ದಿದ್ದು ಸಾಕು. ಅವಳು ಕೂಡ ನಿಮ್ಮ ಹೆಂಡತಿ. ನಮ್ಮ ನನಗೆ ನಿಮ್ಮ ಮೇಲೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಅವಳಿಗೂ ನಿಮ್ಮ ಮೇಲೆ ಹಕ್ಕಿದೆ. ಇನ್ನು ಮೇಲೆ ಒಂದು ದಿನ ನನ್ನ ಜೊತೆ, ಇನ್ನೊಂದು ದಿನ ಸುಕನ್ಯಾಳ ಜೊತೆ ಇರಬೇಕು. ನನಗೆ ಏನೇ ತಂದರೂ ಅವಳಿಗೂ ನೀವು ತರಬೇಕು. ನನ್ನನ್ನು ನೀವು ಎಷ್ಟು ಪ್ರೀತಿ ಮಾಡುತ್ತೀರೋ ಅಷ್ಟೇ ಕೂಡ ಅವಳ ಜೊತೆ ನೀವು ಪ್ರೀತಿಯಿಂದ ಇರಬೇಕು. ಹೋಗಿ ಪ್ರಶಾಂತ್, ಸಾಕು ಅವಳು ನಿಮಗಾಗಿ ಇಷ್ಟು ದಿನ ಕಾದಿದ್ದು ಎಂದು ಹೇಳುತ್ತಾ ಅವನ ಕೈ ಹಿಡಿದು ರೂಮಿನ ಹೊರಗೆ ಕಳುಹಿಸಿ ಬಾಗಿಲು ಹಾಕಿಕೊಳ್ಳುವಳು. ನಂತರ ಬಾಯಿಯ ಮೇಲೆ ಕೈ ಮುಚ್ಚಿ ರೋದಿಸುವಳು. ಯಾವ ಹೆಣ್ಣೇ ಆಗಲಿ ತನ್ನ ಗಂಡನನ್ನು ಬೇರೆ ಹೆಣ್ಣಿನ ಜೊತೆ ಬಯಸುವಳಾ? ಕಷ್ಟ ಆಗಲಿ ಸುಖ ಆಗಲಿ ಗಂಡ ನನಗೆ ಮಾತ್ರ ಸ್ವಂತ ಎಂದು ತಿಳಿದಿರುವಳು. ಅವನ ಪ್ರೀತಿ ಯಾವತ್ತಿಗೂ ತನಗೆ ಮಾತ್ರ ಅಂತ ನಂಬಿದವಳು. ಅಂಥದ್ದರಲ್ಲಿ ಬೇರೆಯವರಿಗೆ ತನ್ನ ಗಂಡನನ್ನು ಬಿಟ್ಟುಕೊಡುವುದು ಅಷ್ಟು ಸುಲಭವಲ್ಲ. ಆದರೆ ಇಲ್ಲಿ ಅನುಜ ತಾನೇ ಏನು ಮಾಡಿಯಾಳು? ಅತ್ತೆಯ ಕಠೋರ ಮಾತುಗಳಿಗೆ ಭಯಪಟ್ಟು ಈ ನಿರ್ಧಾರಕ್ಕೆ ಬಂದಿರುವಳು.
ಪ್ರಶಾಂತ್ ದೇವರ ಕೋಣೆಗೆ ಹೋದವನು, ಯಾಕೆ ದೇವರೇ ನಿನಗೆ ನನ್ನ ಅನುಜ ದಿನ ಪೂಜೆ ಮಾಡೋದು ಸಾಕಾಗುತ್ತಿಲ್ಲವಾ? ಯಾಕೆ ಅವಳಿಗೆ ಈ ಪರಿಸ್ಥಿತಿ? ನನಗೂ ಬೇಡ ದೇವರೇ ಈ ಕಷ್ಟ. ಹೇಗೆ ನಿಭಾಯಿಸಲಿ ನಾನು ಈ ಎರಡು ಸಂಬಂಧಗಳನ್ನು ಎಂದು ಮೌನದಿಂದ ಕಣ್ಣೀರನ್ನು ಹಾಕಿ ಅಲ್ಲಿಯೇ ಇದ್ದ ಮಹಾಭಾರತ ಗ್ರಂಥವನ್ನು ತೆಗೆದು ಓದುವನು. ಮನಸ್ಸು ಸ್ವಲ್ಪ ನಿರಾಳವಾಗುವುದು. ನಂತರ ಏನೋ ಯೋಚಿಸಿದವನು ಗ್ರಂಥವನ್ನು ತೆಗೆದಿಟ್ಟು ಸುಕನ್ಯಾಳ ಕೋಣೆಗೆ ಹೋಗುವನು. ಪ್ರಶಾಂತನನ್ನು ತನ್ನ ಕೋಣೆಯಲ್ಲಿ ನೋಡಿದವಳು ತುಂಬಾನೇ ಖುಷಿ ಪಡುವಳು. ಅಮ್ಮ ಹೇಳಿದ ಹಾಗೆ ಮಾಡಿದ್ದಕ್ಕೆ ಸರಿ ಹೋಯಿತು, ಇಲ್ಲದಿದ್ದರೆ ನನ್ನ ಗಂಡ ನನಗೆ ದೊರೆಯುತ್ತಿರಲಿಲ್ಲ, ಸದಾ ಅವಳದೇ ಯೋಚನೆಯಲ್ಲಿ ಇರುತ್ತಿದ್ದ ಎಂದು thank you mummy ಎಂದು ಮನಸ್ಸಿನಲ್ಲಿ ಯೋಚಿಸುವಳು. ಸುಕನ್ಯಾ, I am sorry, ನಿಮ್ಮನ್ನು ನಾನು ತುಂಬಾನೇ ಕಾಯಿಸಿದ್ದೀನಿ. ಈ ದಿನ ನಿಮ್ಮನ್ನು ನಾನು ಮನಸ್ಫೂರ್ತಿಯಾಗಿ ಸ್ವೀಕರಿಸುತ್ತೇನೆ. ನೀವು ಇದಕ್ಕೆಲ್ಲ ರೆಡಿ ಇದ್ದೀರಾ ಎಂದು ಕೇಳುವನು. ಈ ದಿನಕ್ಕೋಸ್ಕರ ನಾನು ತುಂಬಾನೇ ಕಾದಿದ್ದೀನಿ ಪ್ರಶಾಂತ್, ನನ್ನ ಒಪ್ಪಿಗೆ ಬೇಕು ಅಂದರೆ ಹೌದು ನಾನು ರೆಡಿ ಇದ್ದೀನಿ ಎಂದು ಹೇಳುತ್ತಾ ಸಂಪೂರ್ಣವಾಗಿ ತನ್ನನ್ನು ಅವನಿಗೆ ಅರ್ಪಿಸುವಳು. ಇಷ್ಟು ದಿನದ ಅವಳ ಕಾಯುವಿಕೆ ಈಗ ಮುಗಿದಿತ್ತು. ಸುಕನ್ಯಾಳಿಗೆ ಪ್ರಶಾಂತ್ ಮೇಲೆ ಪ್ರೀತಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಅವನು ಅನುಜಾಳಿಗಿಂತ ಜಾಸ್ತಿ ತನ್ನನ್ನು ಪ್ರೀತಿ ಮಾಡಬೇಕು ಎನ್ನುವುದಾಗಿರುತ್ತದೆ. ಒಟ್ಟಾರೆ ಹೇಳಬೇಕೆಂದರೆ ಪ್ರಶಾಂತನ ಮನೆ ಮನಸ್ಸು ಎಲ್ಲದರಲ್ಲೂ ತಾನು ಮಾತ್ರ ಇರಬೇಕೆಂದ ಮಹಾ ಸ್ವಾರ್ಥ ಬುದ್ಧಿ ಅವಳ ಯೋಚನೆಯಾಗಿರುತ್ತದೆ. ಬೆಳಗ್ಗೆ ಪ್ರಶಾಂತ್ ಸುಕನ್ಯಾಳ ಕೋಣೆಯಿಂದ ಬಂದಿದ್ದನ್ನು ನೋಡಿ ಮಮತಾರವರಿಗೆ ತುಂಬ ಖುಷಿಯಾಗುತ್ತದೆ. ಸುಕನ್ಯಾಳನ್ನು ನೋಡುವಾಗ ಅವಳು ಸಹ ನಾಚಿಕೆಯಿಂದ ತನ್ನ ಅತ್ತೆಯ ಹತ್ತಿರ ಬಂದವಳು ಅವರ ಕಾಲಿಗೆ ನಮಸ್ಕರಿಸುವಳು. ತುಂಬ thanks ಅತ್ತೆ, ಎಲ್ಲ ಸರಿ ಮಾಡಿದ್ದಕ್ಕೆ ಎನ್ನುವಳು. ಹೀಗೆ ಅನುಜ ಬೇಸರದಿಂದ ಮತ್ತು ಸುಕನ್ಯಾ ಸಂತೋಷದಿಂದ ದಿನ ಕಳೆಯುತ್ತಾರೆ. ಮಮತಾ ಅವರ ಮಗಳು ಪ್ರಿಯಾ ಆಗಾಗ ಗಂಡನ ಜೊತೆ ಮತ್ತು ಅತ್ತೆಯ ಜೊತೆ ಜಗಳ ಮಾಡಿಕೊಂಡು ಮಕ್ಕಳನ್ನು ಬಿಟ್ಟು ತಾಯಿಯ ಮನೆಗೆ ಬರುವುದು ಮಾಡುತ್ತಿದ್ದಳು. ಹೀಗೆ ಮುಂದುವರಿದಾಗ ಸುಕನ್ಯಾಳಿಗೆ ಇದು ಸಹಿಸಲು ಆಗುವುದಿಲ್ಲ. ಆದರೂ ತಾನು ಪ್ರಿಯಾಳ ಜೊತೆ ಸೇರಿದರೆ ಮಾತ್ರ ಅನುಜಾಳನ್ನು ಈ ಮನೆಯಿಂದ ಹೊರಗೆ ಕಳುಹಿಸಬಹುದು. ಅದಕ್ಕಾಗಿಯಾದರೂ ತಾನು ಇವನ ಜೊತೆ ಹೊಂದಿಕೊಂಡು ಹೋಗಬೇಕು ಎಂದು ಯೋಚಿಸುವಳು. ಇದರ ಮಧ್ಯೆ ಸುಕನ್ಯಾ ತಾನು ತಾಯಿಯಾಗುತ್ತಿರುವ ಖುಷಿಯನ್ನು ಎಲ್ಲರಿಗೂ ಹೇಳುವಳು. ಎಲ್ಲರೂ ತುಂಬ ಖುಷಿ ಪಡುವರು. ಮಮತಾರವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಷ್ಟು ವರ್ಷಗಳ ಕಾಯುವಿಕೆಗೆ ಈಗ ಅರ್ಥ ದೊರೆಯಿತಲ್ಲ ಎಂದು ಸಂತಸ ಪಡುವರು.
ಪ್ರಶಾಂತ್, ನೀವು ಅಪ್ಪ ಆಗುತ್ತಿದ್ದೀರಾ, ನಾನು ದೊಡ್ಡಮ್ಮ ಆಗುತ್ತಿದ್ದೇನೆ ಪ್ರಶಾಂತ್ ಎಂದು ಅನುಜ ತುಂಬ ಖುಷಿಪಟ್ಟು ಆ ದಿನ ಒಳ್ಳೆಯ ಅಡುಗೆ ಮಾಡಿಸಿ ದೇವಸ್ಥಾನದಲ್ಲಿ ಇರುವ ಭಿಕ್ಷುಕರಿಗೆ ಮತ್ತು ಅನಾಥ ಮಕ್ಕಳಿಗೆ ಎಲ್ಲ ಹಂಚುವಳು ಅನುಜ. ಇದನ್ನು ನೋಡಿದ ಮಮತಾ ಮತ್ತು ಪ್ರಶಾಂತ್ ತಾವೂ ಖುಷಿ ಪಡುವರು. ಅನುಜಾಳ ಖುಷಿ ಸುಕನ್ಯಾಳಿಗೆ ಸಹಿಸಲು ಆಗುವುದಿಲ್ಲ. ಅಲ್ಲ, ನಾನು ತಾಯಿಯಾಗುತ್ತಾ ಇರುವವಳು, ಇವಳಿಗೆ ಯಾಕೆ ಅಷ್ಟೊಂದು ಖುಷಿ? ಸುಮ್ಮನೆ ನಾಟಕ ಎಲ್ಲ ಇವಳು ಮಾಡಲ್ಲ, ಮತ್ತೆ ನಿಜವಾಗಲೂ ಇವಳಿಗೆ ಅಷ್ಟೊಂದು ಖುಷಿಯಾಗ್ತಾ ಇದೆಯಾ? ಆದರೂ ಈಗ ಈ ಮನೆಗೆ ಒಡತಿ ನಾನು ಮತ್ತು ನನ್ನ ಮಗು ಮಾತ್ರ ಎಂದು ಯೋಚಿಸುವಳು. ಪ್ರಶಾಂತ್ ಸುಕನ್ಯಾ ಮತ್ತು ಅನುಜಾಳ ನಡುವೆ ಸಮತೋಲನದ ಜೀವನ ನಡೆಸುವನು. ಆದರೆ ಇಂದಿಗೂ ಸಹ ಅವನ ಮನಸ್ಸಿನಲ್ಲಿ ಭದ್ರವಾಗಿ ನೆಲೆಯೂರಿರುವವಳು ಅನುಜ ಮಾತ್ರ. ಒಂದು ದಿನ ಮಮತಾ ಅವರು ತಮ್ಮ ಸಂಬಂಧಿಕರ ಮನೆಯ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿ ಅನುಜಾಳಿಗೆ ರೆಡಿಯಾಗಲು ಹೇಳುವರು. ಅತ್ತೆಯ ಹತ್ತಿರ ಬಂದ ಸುಕನ್ಯಾ, ಅತ್ತೆ ನನಗೆ ಯಾಕೋ ಇವತ್ತು ಒಂದು ತರಹ ಭಯ ಅನ್ನಿಸುತ್ತಿದೆ, ಏನೋ ಹೊಟ್ಟೆಯಲ್ಲಿ ಸಂಕಟ ಹೇಗೆ ಹೇಗೋ ಆಗುತ್ತಿದೆ, ಹೇಳೋಕೆ ಆಗುತ್ತಿಲ್ಲ ಅತ್ತೆ. ಏನೂ ಆಗಲ್ಲ ಸುಕನ್ಯಾ, ಇದೆಲ್ಲ ಮಾಮೂಲಿ. ಆದರೂ ನಿನಗೆ ಆಗ್ತಾನೇ ಇಲ್ಲ ಅಂದರೆ ನಾನು ಅನುಜಾಗೆ ನಿನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದಕ್ಕೆ ಹೇಳ್ತೇನೆ, ಆಯ್ತಾ? ಬೇಡ ಅತ್ತೆ, ನೀವು ಅನುಜ ಹೋಗಿ, ನಾನು ಪ್ರಶಾಂತ್ ಬಂದ ಮೇಲೆ ಬೇಕಿದ್ದರೆ ಅವರ ಜೊತೆ ಹೋಗುತ್ತೇನೆ. ನೀ ಹೀಗೆ ನೀವು ರೆಡಿಯಾಗಿ ಹೋಗಲಿಲ್ಲ ಎಂದರೆ ಸರಿ ಇರಲ್ಲ, ನೀವು ಹೋಗಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವೆ. ಸರಿ ಆಯಿತು, ನಾನು ಪ್ರಶಾಂತ್ಗೆ ಕಾಲ್ ಮಾಡಿ ಬೇಗ ಬರಲು ಹೇಳುತ್ತೇನೆ ಎಂದು ತಮ್ಮ ಮಗನಿಗೆ ಕಾಲ್ ಮಾಡಿ ಹೇಳುವರು. ನಾನು ಪ್ರಶಾಂತ್ ಬರುವ ತನಕ ಬೇಕಿದ್ದರೆ ಸ್ವಲ್ಪ ಹೊತ್ತು ಮಲಗುತ್ತೇನೆ ಅಂತ ಹೇಳಿ ತನ್ನ ರೂಮಿಗೆ ಹೋಗಿ ಮಲಗುವಳು. ಸುಕನ್ಯಾ ಮತ್ತು ಅತ್ತೆಯ ನಡುವೆ ನಡೆದ ಮಾತುಕತೆಗಳು ಅನುಜಾಳಿಗೆ ತಿಳಿದಿರುವುದಿಲ್ಲ. ಅತ್ತ ರೆಡಿಯಾಗುತ್ತಿದ್ದ ಅನುಜಾಳಿಗೆ ತನ್ನ ಪ್ರೀತಿಯ ಗಂಡನ ಕರೆ ಬರುವುದು. ಏನು ಮಾಡುತ್ತಿದ್ದಾಳೆ ನನ್ನ ಮುದ್ದು ಹೆಂಡತಿ? ಏನಿಲ್ಲ ಅತ್ತೆ ಮತ್ತೆ ನಾನು ಫಂಕ್ಷನ್ಗೆ ಹೋಗ್ತಾ ಇದ್ದೇವೆ, ಅದಕ್ಕೆ ರೆಡಿಯಾಗುತ್ತಿದ್ದೆ. ಓ ಹೌದಾ, ಯಾವ ಕಲರ್ ಡ್ರೆಸ್ ಹಾಕಿದ್ದೀಯಾ? ಏನಿವತ್ತು ನನ್ನ ರೋಮಿಯೋ ಇಷ್ಟೊಂದು ರೊಮ್ಯಾಂಟಿಕ್ ಆಗಿದ್ದಾರೆ? ಪ್ಯಾರೆಟ್ ಗ್ರೀನ್ ಕಲರ್ ಡ್ರೆಸ್ ಹಾಕಿದ್ದೇನೆ. ಫಸ್ಟ್ ನೈಟ್ನಲ್ಲಿ ಕೊಟ್ಟಿದ್ದೇನಲ್ಲ ಡೈಮಂಡ್ ನೆಕ್ಲೆಸ್ ಹಾಕು, ಹಾಗೆ ರೆಡಿಯಾಗಿ ನನಗೆ ಒಂದು ಫೋಟೋ ತೆಗೆದು ಕ ಈಗಲೇ ಕಳುಹಿಸಬೇಕು ಎನ್ನುವನು. ಸರಿ ಆಯಿತು ಎಂದು ಖುಷಿಯಿಂದ ರೆಡಿಯಾದವಳು ಅವಳ ಸೌಂದರ್ಯಕ್ಕೆ ಇನ್ನೂ ಹೆಚ್ಚು ಮೆರುಗು ನೀಡುವಂತೆ ಅವಳ ಪ್ರೀತಿಯ ಗಂಡನ ಕರೆ ಅವಳ ಮುಖದಲ್ಲಿ ಇನ್ನೂ ಕಳೆಯನ್ನು ಹೆಚ್ಚಿಸುತ್ತದೆ.
ಸೆಲ್ಫಿ ತೆಗೆದು ಖುಷಿಯಿಂದ ಕಳುಹಿಸಿ ತನ್ನ ಅತ್ತೆಯ ಹತ್ತಿರ ಹೋದಾಗ, ಅನುಜ, ಸುಕನ್ಯಾಳಿಗೆ ಯಾಕೋ ಒಂದು ತರಹ ಅನ್ನಿಸುತ್ತಿದೆಯಂತೆ. ನಾನು ಡಾಕ್ಟರ್ ಹತ್ತಿರ ಅನುಜಾಳನ್ನು ಜೊತೆ ಕರೆದುಕೊಂಡು ಹೋಗು ಅಂದೆ, ಬೇಡ ಅಂತ ಮಲಗಿದ್ದಾಳೆ. ನೀನು ಇಲ್ಲೇ ಇರು ಆಯ್ತಾ, ನಾನು ಪ್ರಶಾಂತ್ಗೆ ಕಾಲ್ ಮಾಡಿದ್ದೀನಿ, ಅವನು ಬರುತ್ತೇನೆ ಅಂತ ಹೇಳಿದ್ದಾನೆ. ಜಾಸ್ತಿ ಏನಾದರೂ ಹುಷಾರಿಲ್ಲ ಎಂದರೆ ಅವಳನ್ನು ಆಸ್ಪತ್ರೆಗೆ ನೀನೇ ಕರೆದುಕೊಂಡು ಹೋಗು, ಪ್ರಶಾಂತ್ ಬರುವ ತನಕ ಕಾಯಬೇಡ ಎಂದು ಹೇಳಿ ಹೋಗುವರು. ಸುಕನ್ಯಾಳ ರೂಮಿಗೆ ಬಂದು ನೋಡಿದ ಅನುಜ, ಇವಳು ಮಲಗಿದ್ದಾಳೆ, ನಾನು ಹೊರಗೆ ಕುಳಿತುಕೊಳ್ಳೋಣ ಎಂದು ಹೇಳಿ ಮನೆ ಕೆಲಸದವಳ ಹತ್ತಿರ ಕಾಫಿಯನ್ನು ತರಿಸಿ ಕುಡಿಯುತ್ತಾ ಕೂರುವಳು. ಆಫೀಸಿನಿಂದ ಬಂದ ಪ್ರಶಾಂತ್ ತನ್ನ ಮುದ್ದಿನ ಮಡದಿಯನ್ನು ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ ಅನು ಎಂದು ಲಘುವಾಗಿ ಅಪ್ಪಿ ಕೆನ್ನೆ ಚುಂಬಿಸುವನು. ಅನುಜಾಳಿಗೆ ನಂತರ ನಡೆಯುವ ಅವಾಂತರಗಳ ಅರಿವೇ ಇರುವುದಿಲ್ಲ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ನಿಜಕ್ಕೂ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.